ದಿನಾಂಕ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿ ನಗರದಲ್ಲಿ ಕಾಲೇಜು ಆವರಣದಲ್ಲಿ ಕುಮಾರಿ ನೇಹಾ ಹಿರೇಮಠ್ ಕಾಲೇಜು ಆವರಣದಲ್ಲೇ ಫಯಾಜ್ ಎಂಬಾತ ಆಕೆಯನ್ನ ಚಾಕುವಿನಿಂದ ಹಿರಿದು ಬರ್ಬರವಾಗಿ ಹತ್ಯೆ ಮಾಡಿದ್ದ. ಇನ್ನು ಆಸ್ಪತ್ರೆಗೆ ಹೋಗುವಂತಹ ಸಂದರ್ಭದಲ್ಲಿ ಆಕೆ ಪ್ರಾಣವೂ ಹೋಗಿರುತ್ತೆ. ಆದ ಕಾರಣ ಈ ವಿಚಾರ ಸಮಾಜದ ಮೇಲೆ ತುಂಬಾ ಪರಿಣಾಮಕಾರಿಯಾದಂತಹ ಬೆಳವಣಿಗೆ ಉಂಟು ಮಾಡಿದ್ದು, ಹಿಂದೂ ಯುವತಿಯರಿಗೆ ಕರ್ನಾಟಕದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ಆದ ಕಾರಣ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿ ಫಯಾಜ್ಗೆ ಕೂಡಲೇ ಎನ್ಕೌಂಟರ್ ಮಾಡಿ ನೇಹಾ ಹಿರೇಮಠ್ ಸಾವಿಗೆ ನ್ಯಾಯ ಒದಗಿಸಬೇಕು ಅಂತ ಶ್ರೀರಾಮಸೇನೆ ತಾಲೂಕು ಘಟಕ ಜೇವರ್ಗಿ ಮನವಿ ಮಾಡ್ತಾ ಇದೆ. ಒಂದು ವೇಳೆ ಆರೋಪಿಯನ್ನ ಎನ್ಕೌಂಟರ್ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಕೈಗೊಳ್ಳಬೇಕಾಗುತ್ತೆ ಎನ್ನುವಂತಹ ಎಚ್ಚರಿಕೆಯನ್ನ ಕೂಡ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಶ್ರೀರಾಮಸೇನೆ ತಾಲೂಕು ಘಟಕ ಎಚ್ಚರಿಕೆಯನ್ನ ನೀಡಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀ ಮಲ್ಲಣ್ಣ ಎಸ್ ಹಿರೇ ಪೂಜಾರಿ ಅವರು ಕೂಡ ಈಗಾಗಲೇ ಮನವಿಯನ್ನ ಕೂಡ ಸಲ್ಲಿಸಿರ್ತಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮ ಸೇನೆ ಜೇವರ್ಗಿಯ ಅಧ್ಯಕ್ಷರಾದಂತಹ ಶ್ರೀ ಮಲ್ಲಣ್ಣ ಎಸ್ ಹಿರೇ ಪೂಜಾರಿ ಅವರು ಕೂಡ ಈಗಾಗಲೇ ಮನವಿಯನ್ನ ಮಾಡಿದ್ದಾರೆ.
ಜಿಹಾದಿ ಫಯಾಜ್ಗೆ ಧಿಕ್ಕಾರ, ಧಿಕ್ಕಾರ, ಜಿಹಾದಿ ಫಯಾಜ್ಗೆ ಗಲ್ಲಿಗೆ ಹಾಕ್ಲೇಬೇಕು, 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 ಹಾಕ್ಲೇಬೇಕು. ನೇಹಳ ಹತ್ಯೆ ಮಾಡಿದ ಜಿಹಾದಿ ಫಯಾಜ್ಗೆ, ನೇಹಳ ಹತ್ಯೆ ಮಾಡಿದ ಜಿಹಾದಿ ಫಯಾಜ್ಗೆ ಬೇಕೇ ಬೇಕು, ಜೈ ಶ್ರೀರಾಮ್,
ಮಾತರಂ, ಮಾತರಂ.